ಎಷ್ಟು ಒಳ್ಳೆಯವರು, ಎಂತ ಒಂದು ವ್ಯಕ್ತಿ ಸಡನ್ ಆಗಿ ನಾವು ಕಳ್ಕೊಂಡಿದ್ರೆ, ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಲೆ ಬೆಳೆದಿರೋ, ನಾವೆಲ್ಲ ಸಂಗೀತ ಪ್ರೇಮಿಗಳು, ಸಂಗೀತದಲ್ಲಿ ಬಂದಂತವ್ರು. aparna ನಾವು ಕಳ್ಕೊಂಡಿರೋದು ಬಹಳ ತೊಂದರೆ ಆಗ್ತಾ ಇದೆಯಪ್ಪ ನನ್ಗೆ. aparna ನಾವು ಕಳ್ಕೊಂಡಿರೋದು ಬಹಳ ಕಷ್ಟ ಆಗ್ತಾ ಇದೆ ನನಗೆ.
aparna ಅವರ ವಿಧಿವಶ ನಿಜವಾಗ್ಲೂ ಒಂದು ಶಾಕಿಂಗ್ ನ್ಯೂಸ್. ಆಕೆಗೆ ಆರೋಗ್ಯ ಸರಿ ಇಲ್ಲ ಅನ್ನೋ ವಿಷಯ ಕೂಡ ನಂಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನಾವೆಲ್ಲ ಅವರ ಆಕೆಯನ್ನ ನ್ಯೂಸ್ ಓದ್ಬೇಕಾದ್ರೆ ಒಂದು ರೀತಿಯಾಗಿ ಅಭಿಮಾನ ಪೂರ್ವವಾಗಿ ಪೂರ್ವಕವಾಗಿ ಮತ್ತೆ ಆಶ್ಚರ್ಯವಾಗಿ, ಹೊಸದಾಗಿ ದೂರದರ್ಶನ ಆರಂಭ ಆಗಿದ್ದ ದಿನಗಳಲ್ಲಿ ನಾವು ಬೆರಗುಗಣಗಳಲ್ಲಿ ನೋಡಿದ್ದ ನೆನಪುಗಳು.
ಎಲ್ಲಕ್ಕಿಂತ ಪ್ರಮುಖವಾಗಿ ಆಸ್ ಎ ಕೊಲೀಗ್, ಅವರ ಜೊತೆ ಸಹೋದ್ಯೋಗಿಯಾಗಿ ತುಂಬಾ ಮಿಸ್ ಮಾಡ್ಕೋತೀನಿ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಾವಿರಾರು ಕಾರ್ಯಕ್ರಮಗಳನ್ನು ಒಟ್ಟಿಗೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಹೇಗೆ ಇದನ್ನು ನಿಭಾಯಿಸ್ತೀನಿ ಅನ್ನೋದು ಗೊತ್ತಿಲ್ಲ.
ಕೆಲವು ಸಲ ಅನ್ಸುತ್ತೆ ಜಾಸ್ತಿ ಆಗ್ಬೇಕು ಆಯಸ್ಸು, ನಮ್ಮ ಕಣ್ಮುಂದೆನೇ ಈ ಥರ ಮಕ್ಕಳೆಲ್ಲ ಹೋಗ್ತಾರಲ್ಲ ಅಂತ. ಈ ಮಗು ನಿಜವಾದ ಮಗುವಿಂದ ನೋಡೋದು.
ಕ್ಯಾನ್ಸರ್ ಅಲ್ಲ ಕಾಡುತ್ತಿತ್ತು ಆ ಒಂದು ಕೊರಗು. aparna ಚಿತ್ರರಂಗಕ್ಕೆ ಬಂದಿದ್ದೇ ರೋಚಕ. ನಿಮಗೆ ಗೊತ್ತಿಲ್ಲದ aparna ಜೀವನ. ಕನ್ನಡದ ಖ್ಯಾತ ನಿರೂಪಕಿ ನಟಿ aparna ಅವರ ನಿಧನ ನಿಜಕ್ಕೂ ಕರ್ನಾಟಕಕ್ಕೆ ದೊಡ್ಡ ಆಘಾತವನ್ನ ನೀಡಿದೆ. ಅಚ್ಚ ಕನ್ನಡದ ಸ್ವಚ್ಛ ಪದ ಬಳಕೆಯ ಕನ್ನಡದ ಮನೆ ಮಾತಾಗಿದ್ದ aparna ಕ್ಯಾನ್ಸರ್ ಮಹಾಮಾರಿಯೊಂದಿಗೆ ಹೋರಾಡಿ ಕೊನೆಗೂ ಸೋತು ಸಾವಿಗೆ ಶರಣಾಗಿದ್ದಾರೆ. aparna ಪ್ರಾರಂಭದಲ್ಲಿ ನಟಿಯಾಗಿ ತಮ್ಮ ಛಾಪನ್ನ ಮೂಡಿಸಿದ್ರು. ಬಳಿಕ ಅವರು ಕನ್ನಡದ ಅಮೋಘ ನಿರೂಪಕಿಯಾಗಿಯೇ ಹೆಚ್ಚು ಪ್ರಸಿದ್ಧರಾದ್ರು. ಇಂದು ಅವರು ನಮ್ಮೊಂದಿಗೆ ಇಲ್ಲ. ಆದರೆ ಅವರು ನಾಡಿಗೆ ಬಿಟ್ಟು ಹೋದ ಕನ್ನಡತನ ಸವಿ ನೆನಪುಗಳು ಎಂದೆಂದಿಗೂ ಜೀವಂತ. ಅಪರ್ಣಾರನ್ನ ಬಿಟ್ಟು ಬಿಡದೆ ಕಾಡುತ್ತಿತ್ತು ಆ ಒಂದು ಕೊರಗು. ತಮ್ಮ ಸ್ಪಷ್ಟ ಹಾಗೂ ಸುಂದರ ಭಾಷೆಯ ಮೂಲಕವೇ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದ ಅವರು ಇಂದು ಎಲ್ಲರೂ ಬಿಟ್ಟು ಬಾರದ ಊರಿಗೆ ಪಯಣವನ್ನ ಬೆಳೆಸಿದ್ದಾರೆ. ಆದರೆ aparna ಅವರಿಗೆ ಜೀವನದುದ್ದಕ್ಕೂ ಅದೊಂದು ನೋವು ಎಲ್ಲಿಲ್ಲದಂತೆ ಕಾಡ್ತಾ ಇತ್ತು. ಆ ನೋವು ಇಂದು aparna ಅವರನ್ನ ದೊಡ್ಡ ನಿರೂಪಕಿಯನ್ನಾಗಿ ಮಾಡಿತ್ತು ಅಂತಂದ್ರೆ ತಪ್ಪಾಗಲ್ಲ. ಅಷ್ಟಕ್ಕೂ ಐವತ್ತೆಂಟು ವರ್ಷದ aparna ಅವರಿಗೆ ಕಾಡಿದ ನೋವಾದ್ರೂ ಏನು, ಅವರು ಜೀವನದಲ್ಲಿ ಅನುಭವಿಸಿದ ಕೊರಗು ಎಂಥದ್ದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಲ್ ಮಸಣದ ಹೂವು ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿರುವಂತಹ aparna ಅವರಿಗೆ ಸ್ಯಾಂಡಲ್ವುಡ್ನಲ್ಲಿ ಅಂದುಕೊಂಡಷ್ಟು ಅವಕಾಶಗಳು ಬರಲಿಲ್ಲ ಎನ್ನಬಹುದು. ಆದರೆ aparna ಅವರ ಕೆಲವು ಆಪ್ತರು ಹೇಳುವಂತೆ ಅವರಿಗೆ ಅವಕಾಶ ಸಿಗ್ತಿರ್ಲಿಲ್ಲ ಎನ್ನುವುದಕ್ಕಿಂತ ಅವರು ಆಯ್ಕೆಗಳಲ್ಲಿ ತುಂಬಾ ಚೂಸಿಯಾಗಿದ್ರು. ಸಿನಿಮಾಗಿಂತ ಹೆಚ್ಚು ಮಿಂಚಿದ್ರು ನಿರೂಪಕಿಯಾಗಿ aparna ಮಾಡಿದ ಸಾಧನೆ ಹೇಳಲು ಸಾಧ್ಯ.
ಅದೆಷ್ಟೋ ಕಾರ್ಯಕ್ರಮವನ್ನ ಅವರು ನಡೆಸಿಕೊಟ್ಟಿದ್ದಾರೆ. ಅದೆಷ್ಟೋ ಪ್ರಶಸ್ತಿ ಪುರಸ್ಕಾರಗಳನ್ನ ಅವರು ಪಡೆದಿದ್ದಾರೆ ಅಂದ್ರೆ ಅದು ಒಂದು ಸಾಧನೆಯ ಉತ್ತುಂಗಕ್ಕೆ ಸಾಕ್ಷಿಯಾಗುತ್ತದೆ. ಅಪರ್ಣಾಗೆ ಕಾಡುತ್ತಿತ್ತು ಮಕ್ಕಳಾಗದ ಕೊರಗು, ಮಕ್ಕಳಾಗದ ಕೊರಗು ಮರೆಸುತ್ತಿತ್ತು ನಿರೂಪಣೆ. aparna ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಪಂಜನಹಳ್ಳಿಯವರು. ತಂದೆ ಕೆಎಸ್ ನಾರಾಯಣಸ್ವಾಮಿ ಸಿನಿಮಾ ಪತ್ರಕರ್ತರಾಗಿದ್ರು. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ aparna ಚಿಕ್ಕನಿಂದಲೇ ಓದಲು ಮುಂದಾಗಿದ್ರು. ಶಾಲಾ ದಿನಗಳಲ್ಲೇ ವೇದಿಕೆಯ ಕಾರ್ಯಕ್ರಮವನ್ನ ನಿಭಾಯಿಸ್ತಿದ್ರು. ನಿರೂಪಣೆಯ ಜವಾಬ್ದಾರಿಗಳನ್ನ ಹೊತ್ಕೊಳ್ತಿದ್ರು. ಅಂದಿನ ಆ ರೂಢಿಯೇ ಅವರನ್ನ ಅನ್ನಕ್ಕೆ ದಾರಿ ಮಾಡಿಕೊಟ್ಟಿತ್ತು. ತಂದೆಯ ನಿಧನದ ಬಳಿಕ aparna ಬೆಂಗಳೂರಿನ ಮಲ್ಲೇಶ್ವರಂಗೆ ಬಂದು ನೆಲೆಸಿಬಿಟ್ಟಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಿರೂಪಕಿಯಾಗಿ ಕಿರುತೆರೆಗೆ ಕಾಲಿಟ್ರು. ತೊಂಬತ್ತರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿಬಂದ ಹಲವು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ರು. ನಂತರ ಭಾರತ ಸರ್ಕಾರ ವಿವಿಧ ಭಾರತಿಯಲ್ಲಿ ರೇಡಿಯೋ ಜಾಕಿಯಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮದಲ್ಲಿ ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡಿ ದಾಖಲೆಯನ್ನ ಬರೆದಿದ್ದಾರೆ. ಅಲ್ಲದೆ ಏಳು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದ್ದಾರೆ. aparna ಅವರು ಎರಡ್ ಸಾವಿರದ ಐದರಲ್ಲಿ ವಾಸ್ತುಶಿಲ್ಪಿ ಹಾಗೂ ಕವಿ ನಾಗರಾಜ್ ವಸ್ತಾರೆ ಅವರನ್ನ ಮದುವೆಯಾದ್ರು. ಇಪ್ಪತ್ತೈದು ವರ್ಷಗಳಿಂದ ಅನ್ಯೋನ್ಯತೆಯಿಂದ ಜೀವನವನ್ನ ನಡೆಸ್ತಿದ್ರು. ಆದ್ರೆ ಆ ದಂಪತಿಗಳಿಗೆ ಮಕ್ಕಳಾಗಿರ್ಲಿಲ್ಲ. ಇದೀಗ ಪತ್ನಿ ಕಳೆದುಕೊಂಡ ನಾಗರಾಜ್ ಒಬ್ಬಂಟಿಯಾಗಿದ್ದಾರೆ. ಮಕ್ಕಳಿಲ್ಲದ ನೋವು aparna ಅವರನ್ನ ಸದಾ ಕಾಡ್ತಾ ಇತ್ತು. ಆದ್ರೂ ಆ ನೋವನ್ನ ಅವರು ನುಂಗಿಕೊಂಡೇ ಜೀವನವನ್ನ ಸಾಗಿಸ್ತಿದ್ರು. ಅಪರ್ಣಾಗೆ ಮಕ್ಕಳು ಇಲ್ಲದ ನೋವನ್ನ ಮರೆಮಾಚಲು ನಿರೂಪಣೆಯನ್ನ ಮಾಡ್ತಿದ್ರು. ಇದೇ ಕಾರಣಕ್ಕೆ ಅವರು ನಿರೂಪಣೆಯಲ್ಲಿ ಸಾಕಷ್ಟು ಶ್ರದ್ಧೆಯನ್ನ ವಹಿಸ್ತಾ ಇದ್ರು. aparna ಚಿತ್ರರಂಗಕ್ಕೆ ಬಂದಿದ್ದೆ ಅಚ್ಚರಿ. aparna ತಂದೆ ನಾರಾಯಣ ಸ್ವಾಮಿಯವರು ಸಿನಿಮಾ ಪತ್ರಕರ್ತರಾಗಿದ್ದ ಕಾರಣ ಚಿತ್ರರಂಗದೊಂದಿಗೆ ಒಳ್ಳೆಯ ಸಂಬಂಧವನ್ನ ಹೊಂದಿದ್ರು. ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಲ್ ಹಾಗೂ ನಾರಾಯಣ ಸ್ವಾಮಿಯವರ ಮಧ್ಯೆ ಒಳ್ಳೆಯ ಸಂಬಂಧವಿತ್ತು. ಈ ಕಾರಣದಿಂದಲೇ aparna ಅವರನ್ನ ಚಿತ್ರರಂಗಕ್ಕೆ ಪರಿಚಯಿಸಲು ಪುಟ್ಟಣ್ಣ ಕಣಗಲ್ ಮುಂದಾಗಿದ್ರು. ಆದ್ರೆ ಇದು ನಾರಾಯಣ ಸ್ವಾಮಿ ಅವರಿಗೆ ಸ್ವಲ್ಪವೂ ಕೂಡ ಇಷ್ಟ ಇರಲಿಲ್ಲ.
ಪುಟ್ಟಣ್ಣ ಅವರ ಒತ್ತಾಯಕ್ಕೆ ನಾರಾಯಣಸ್ವಾಮಿ ಮಣಿದ್ಬಿಟ್ಟಿದ್ರು. ಮಗಳನ್ನ ಚಿತ್ರರಂಗಕ್ಕೆ ಕಳಿಸಲು ಒಪ್ಪಿದ್ರು. ಪುಟ್ಟಣ್ಣ ಕಣಗಲ್ ನಿರ್ದೇಶನದ ಅಂಬರೀಷ್ ನಟನೆಯ ಮಸಣದ ಹೂವು ಚಿತ್ರದಲ್ಲಿ aparna ನಟಿಸಿದ್ರು. ಅವರ ಪಾತ್ರ ಸಾಕಷ್ಟು ಗಮನವನ್ನ ಸೆಳೆದಿತ್ತು. ಪುಟ್ಟಣ್ಣ ನಿರ್ದೇಶನದ ಕೊನೆಯ ಸಿನಿಮಾ ಇದಾದ್ರೆ aparna ನಟಿಸಿರುವ ಮೊದಲ ಸಿನಿಮಾ ಅದಾಗಿದೆ. ಪುಟ್ಟಣ್ಣ ಅವರಿಗೆ aparna ಅವರ ಸಾಮರ್ಥ್ಯದ ಬಗ್ಗೆ ತುಂಬಾನೇ ಚೆನ್ನಾಗಿ ಗೊತ್ತಿತ್ತು. ಈ ಕಾರಣದಿಂದ ಮಗಳಿಗೆ ಮದುವೆ ಮಾಡಬೇಡಿ, ಅವಳು ನಟಿಯಾಗಿ ಮುಂದುವರಿಬೇಕು ಅಂತ ನಾರಾಯಣಸ್ವಾಮಿ ಅವರಿಗೆ ಪುಟ್ಟಣ್ಣ ಅವರು ಕೋರಿದ್ರಂತೆ. ನಾರಾಯಣಸ್ವಾಮಿ ಅವರಿಗೆ ಮಗಳನ್ನ ಚಿತ್ರರಂಗದಲ್ಲಿ ಮುಂದುವರಿಸಲು ಯಾವುದೇ ಆಸೆ ಇರಲಿಲ್ಲ. ಆದ್ರೆ ಸ್ಯಾಂಡಲ್ವುಡ್ aparna ಅವರನ್ನ ಬಿಡ್ಲೇ ಇಲ್ಲ. ಸಂಗ್ರಾಮ, ನಮ್ಮೂರ ರಾಜ, ಸಾಹಸ ವೀರ, ಮಾತೃವಾತ್ಸಲ್ಯ, ರೋಹಿಣಿ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ, ಚಕ್ರವರ್ತಿ, ಗ್ರೇ ಗೇಮ್ಸ್ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ನಂತರ ನಿರೂಪಕಿಯಾಗಿ ಸಾಕಷ್ಟು ಖ್ಯಾತಿಯನ್ನ ಪಡೆದಿದ್ರು. ಆದರೆ ಎರಡು ವರ್ಷಗಳ ಹಿಂದೆ ಶ್ವಾಸಕೋಶದ ಕ್ಯಾನ್ಸರ್ಗೆ ಒಳಗಾಗಿದ್ದ aparna ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ.